ತಜ್ಞರ ನಡುವಿನ ವಿಚಾರ ವಿನಿಮಯದ ಮುಖಾಂತರವಾಗಿಯೇ ಹೊರತು ಟ್ರೋಲ್ ತಜ್ಞರ ಜೊತೆಯಲ್ಲ. ಆ ಗ್ಯಾಂಗ್ ಭಾಷೆ ನನಗೆ ಬರೋದಿಲ್ಲ. ನಾವು ಬಳಸುವ ಭಾಷೆ ಕುವೆಂಪು ಕನ್ನಡ ಭಾಷೆ ನಾವು ಬಳಸೋದು. ಗ್ಯಾಂಗ್ ಅಂತ ಕರೆಯೋದಿದೆಯಲ್ಲ, ಅದು ಎಂಥ ಭಾಷೆ? ಪ್ರಜಾಪ್ರಭುತ್ವದ ಪರಿಭಾಷೆನ? ಇದೊಂದು ರೀತಿ ತುಂಡು ಗುತ್ತಿಗೆ ಕೊಡ್ತಾರಲ್ಲ, ಆ ಥರದಲ್ಲಿ ನಡೆದಿರೋದು. ಅಂದರೆ ನಿಯಮ ಬಾಹಿರವಾಗಿ ನಡೆದಿರ್ತಕ್ಕಂತಹ ಒಂದು ಪರಿಷ್ಕರಣೆ. ಯಾವಾಗ ಇವರಿಗೆ ತಾತ್ವಿಕವಾಗಿ ಒಂದು ಸಮರ್ಥನೆ ಸಾಧ್ಯ ಇರೋದಿಲ್ಲ, ಸೈದ್ಧಾಂತಿಕವಾದ ಸಮರ್ಥನೆ ಸಾಧ್ಯ ಇರೋದಿಲ್ಲ, ಅಂಥ ಸಂದರ್ಭದಲ್ಲಿ ವೈಯಕ್ತಿಕ ತೇಜೋವಧೆಗೆ ಇಳಿತಾರೆ. ಈಗ ನಾವು ಪರಿಷ್ಕರಣೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗಿತ್ತು ಅಂದರೆ, ನೂರಾರು ಆಕ್ಷೇಪಗಳು ಬಂದಿದ್ವು. ಒಂದು ಸಮಾಧಾನ ಏನಂದರೆ, ಚಕ್ರತೀರ್ಥ ಸಮಿತಿ ಮಾಡಿರುವಂಥ ಉಪಕಾರ ಏನು ಅಂತಂದರೆ, ಬರಗೂರು ಸಮಿತಿ ಮಾಡಿರುವಂಥ ಪರಿಷ್ಕರಣೆಯಲ್ಲಿ ಏನೋ ಒಂದಷ್ಟು ಸತ್ಯ ಇದೆ, ಸತ್ವ ಇದೆ ಅಂತ ತೋರಿಸ್ಕೊಟ್ಟಿದೆ ಅದು. ಸೊ ಈ ಥರ ನಕಾರಾತ್ಮಕವಾದಂತಹ ನೆಲೆಯಿಂದ ನಮ್ಮ ಸಕಾರಾತ್ಮಕವಾಗಿರ್ತಕ್ಕಂಥ ಪರಿಷ್ಕರಣೆಗೆ ಪರವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ ಮಹಾನುಭಾವರು ಇದ್ದಾರಲ್ಲ, ಸೊ ಅವ್ರ ಮಹಾನುಭಾವರು ಇಷ್ಟಕ್ಕೆಲ್ಲ ಕಾರಣ ಆಗಿದ್ದಾರೆ. ಅದು ಬೇರೆ ವಿಷಯ. ಪಠ್ಯಪುಸ್ತಕಗಳು ಹೇಗಿರಬೇಕು ಮತ್ತು ಅದರ ಸ್ವರೂಪ ಏನು ಅನ್ನೋದನ್ನು ಕುರಿತಂತೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂತಿದೆ ಈಗಾಗಲೇ. ಅದನ್ನು ಅನುಸರಿಸಿ ರಾಜ್ಯ ಪಠ್ಯಕ್ರಮ ಚೌಕಟ್ಟನ್ನು ರೂಪಿಸ್ತಾರೆ. ಆ ಎರಡೂ ಕಡೆ ಹೇಳಿರುವಂಥ ಬಹಳ ಮುಖ್ಯವಾದ ಸಂಗತಿ ಏನು ಅಂತ ಅಂದರೆ, ಸಂವಿಧಾನಾತ್ಮಕ ಆಶಯಗಳನ್ನು, ಪ್ರಜಾಸತ್ತಾತ್ಮಕ ಆಶಯಗಳನ್ನು ಪಠ್ಯಪುಸ್ತಕಗಳಲ್ಲಿ ನಾವು ರೂಪಿಸಬೇಕಾಗಿರುತ್ತೆ ಅನ್ನುವಂಥ ಅಂಶವನ್ನು ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಹೇಳಿದೆ, ರಾಜ್ಯ ಪಠ್ಯಕ್ರಮ ಚೌಕಟ್ಟು ಹೇಳಿದೆ. ಹಾಗಾಗಿ ಯಾವುದೇ ಪಠ್ಯಪುಸ್ತಕದ ರಚನೆಗೆ ಈಗಾಗಲೇ ಕೆಲವು ಮಾರ್ಗಸೂಚಿಗಳು ಈ ದೇಶದಲ್ಲಿವೆ, ನಮ್ಮ ರಾಜ್ಯದಲ್ಲೂ ಇವೆ. ಅವನ್ನ ಅಗತ್ಯಕ್ಕನುಗುಣವಾಗಿ ಬೇಕಾದ್ರೆ ನಾವು ಪುನರಾವಲೋಕನ ಮಾಡಬಹುದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ಈಗಾಗಲೇ ಇರುವ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಪಠ್ಯಪುಸ್ತಕಗಳ ರಚನೆ ಮತ್ತು ಪರಿಷ್ಕರಣೆಗಳು ನಡಿಬೇಕಾಗಿರುತ್ತೆ. ಪರಿಷ್ಕರಣೆ ಅಂತ ಅಂದರೆ ಇಡೀ ಇದನ್ನು ಎಲ್ಲವನ್ನು ಬದಲಾಯಿಸಿಬಿಡೋದಲ್ಲ. ಈಗ ನಾವು ಪರಿಷ್ಕರಣೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗಿತ್ತು ಅಂದರೆ, ನೂರಾರು ಆಕ್ಷೇಪಗಳು ಬಂದಿದ್ವು. ಆ ನೂರಾರು ಆಕ್ಷೇಪಗಳನ್ನು ಗಮನದಲ್ಲಿಟ್ಟುಕೊಂಡು ಪರಿಷ್ಕರಣೆಯನ್ನು ಮಾಡಬೇಕು ಅಂತ ಹೇಳಿ 2014ರ ನವೆಂಬರ್ ತಿಂಗಳಲ್ಲಿ ಕರ್ನಾಟಕ ಸರ್ಕಾರ 27 ಸಮಿತಿಗಳನ್ನು ನೇಮಕ ಮಾಡುತ್ತೆ. ಅದಾದ 5 ತಿಂಗಳ ನಂತರದಲ್ಲಿ ಅವತ್ತಿನ ಶಿಕ್ಷಣ ಸಚಿವರು ನನ್ನ ಮನೆಗೆ ಬಂದು, ಇಲ್ಲ ಇಲ್ಲ, ಇದು ಸರಿಯಾಗಿ ನಡಿಬೇಕಾಗಿದೆ, ಸಮಗ್ರ ಪರಿಷ್ಕರಣೆ ಆಗಬೇಕಾಗಿದೆ, ನೀವು ಸರ್ವಾಧ್ಯಕ್ಷರಾಗಿ ಅಂತ ಕೇಳ್ತಾರೆ. ಅದು ಏಪ್ರಿಲ್ 2015ರಲ್ಲಿ ನಾನು ನೇಮಕ ಆಗ್ತೇನೆ. ಆನಂತರದಲ್ಲಿ 2 ವರ್ಷ ನಾವು ಕೆಲಸ ಮಾಡಿದ್ವಿ. ಅದಕ್ಕೆ ಮುಂಚೆ 5 ತಿಂಗಳು ಸಮಿತಿಗಳು ಕೆಲಸ ಮಾಡಿದ್ವು. ಅಂದರೆ ಒಟ್ಟಾರೆ 2 ವರ್ಷ 5 ತಿಂಗಳು ಅಥವಾ 2.5 ವರ್ಷಗಳ ಕಾಲ ಈ ಪರಿಷ್ಕರಣೆ ಅನ್ನೋದು ನಡೆದಿದೆ. ಯಾಕೆಂದರೆ ಅದು ಸಮಗ್ರ ಪರಿಷ್ಕರಣೆಯಾಗಿತ್ತು ಒಂದು. ಎರಡನೇದು, ಪುನರ್ರಚನೆಗೂ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದರು. ಕಾಲ ಕಾಲಕ್ಕೆ ತಕ್ಕಂಥ ಕ್ರಮಬದ್ಧವಾದ ಆದೇಶಗಳ ಮುಖಾಂತರವಾಗಿ ಮಾಡಿದರು.
ಈಗ ಆಗ್ತಿರುವಂಥ ಪರಿಷ್ಕರಣೆ ಇದೆಯಲ್ಲ, ಪರಿಷ್ಕರಣೆಗೆ ಆದೇಶವೇ ಇಲ್ಲದೆ ನಡೆದಿರೋ ಪರಿಷ್ಕರಣೆ ಇದು. ಇದೊಂದು ರೀತಿ ತುಂಡು ಗುತ್ತಿಗೆ ಕೊಡ್ತಾರಲ್ಲ, ಆ ಥರದಲ್ಲಿ ನಡೆದಿರೋದು. ಅಂದರೆ ನಿಯಮ ಬಾಹಿರವಾಗಿ ನಡೆದಿರ್ತಕ್ಕಂತಹ ಒಂದು ಪರಿಷ್ಕರಣೆ. ಪರಿಶೀಲನೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿ, ಆ ವರದಿ ಕೊಟ್ಟ ಮೇಲೆ ಇದನ್ನು ಉನ್ನತ ಸಮಿತಿಯೊಂದು ಪರಿಶೀಲನೆ ಮಾಡುತ್ತೆ ಅಂತಲೂ ಸರ್ಕಾರದಲ್ಲಿ ಆದೇಶ ಇದೆ. ಅದು ಯಾವುದನ್ನು ಇವರು ಪರಿಪಾಲಿಸಿಲ್ಲ. ಬಹುಶಃ ನನಗಿಂತ ಚೆನ್ನಾಗಿ ಅದನ್ನು ನಿರಂಜನಾರಾಧ್ಯ ಅವರು ವಿವರಿಸ್ಬೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹೀಗಾಗಿ ನಾವು ಮಾಡಿದ ಪರಿಷ್ಕರಣೆ ನಂತರದಲ್ಲಿ ಈ ಏನು ಮರುಪರಿಷ್ಕರಣೆ ಆಯಿತು, ಉದ್ದಕ್ಕೂ ಮಾಡಿದ ಕೆಲಸ ಏನು ಅಂತಂದರೆ ಅದರ ಅಧ್ಯಕ್ಷರು ವೈಯಕ್ತಿಕ ತೇಜೋವಧೆಯನ್ನು ಮಾಡೋ ಕೆಲಸವನ್ನು ಮಾಡಿದರು ಅವರು. ನಾವು ನನ್ನನ್ನೂ ಒಳಗೊಂಡಂತೆ ನಮ್ಮ ಪರಿಷ್ಕರಣೆ ಸಮಿತಿಯಲ್ಲಿ 172 ಜನಕ್ಕೂ ಹೆಚ್ಚು ಜನ ಇದ್ದರು, 27 ಸಮಿತಿಗಳಿದ್ವು. ಅದಾಗಲೇ ನಿಮಗೆ ಈಗಾಗಲೇ ಕಂಠಪಾಠ ಆಗಿದೆ ಅದು. ಅದರ ಜೊತೆಗೆ ನಾವು 123 ಪಠ್ಯಪುಸ್ತಕಗಳನ್ನು ಪರಿಷ್ಕರಣೆ ಮಾಡಿದ್ದೀವಿ. 123 ಪಠ್ಯಪುಸ್ತಕಗಳು ಒಟ್ಟು ಎಲ್ಲವನ್ನು ಸೇರಿಸಿದರೆ ಪರಿಷ್ಕರಣೆ ಮಾಡಿದ್ದೀವಿ. ಆದರೆ ನಾವು ಯಾರೂ ಎಂದೂ ನಮಗೆ ಹಿಂದಿದ್ದಂತಹ ಅಥವಾ ಪಠ್ಯಪುಸ್ತಕ ರಚನೆಯ ಅಧ್ಯಕ್ಷರನ್ನಾಗಲಿ ಸದಸ್ಯರನ್ನಾಗಲಿ ಕುರಿತಂತೆ ಒಂದೇ ಒಂದು ನಕಾರಾತ್ಮಕವಾದ ಮಾತನ್ನು ಆಡಿಲ್ಲ ನಾವು. ಅದು ನಮ್ಮ ಕೆಲಸವೂ ಅಲ್ಲ. ಆದರೆ ಸೌಜನ್ಯದ ಎಲ್ಲೆಯನ್ನು ಮೀರಿ ಯಾವಾಗ ಇವರಿಗೆ ತಾತ್ವಿಕವಾಗಿ ಒಂದು ಸಮರ್ಥನೆ ಸಾಧ್ಯ ಇರೋದಿಲ್ಲ, ಸೈದ್ಧಾಂತಿಕವಾದ ಸಮರ್ಥನೆ ಸಾಧ್ಯ ಇರೋದಿಲ್ಲ, ಅಂಥ ಸಂದರ್ಭದಲ್ಲಿ ವೈಯಕ್ತಿಕ ತೇಜೋವಧೆಗೆ ಇಳಿತಾರೆ. ಇನ್ನೊಂದು ಏನು ಮಾಡ್ತಾ ಇದ್ರು ಇವರು ಅಂದರೆ, ಈ ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಬಹಿರಂಗ ಸವಾಲು. ಶಿಕ್ಷಣ ಕ್ಷೇತ್ರದಲ್ಲಿ ಬಹಿರಂಗ ಸವಾಲು ಹಾಕೋದೇನೇ ಅಪ್ರಬುದ್ಧತೆಯ ಲಕ್ಷಣ ಅದು. ಶಿಕ್ಷಣ ಕ್ಷೇತ್ರದ ಚರ್ಚೆಗಳು ನಡಿಬೇಕಾಗಿರೋದು ಶಿಕ್ಷಣ ತಜ್ಞರ ನಡುವಿನ ವಿಚಾರ ವಿನಿಮಯದ ಮುಖಾಂತರವಾಗಿಯೇ ಹೊರತು ಟ್ರೋಲ್ ತಜ್ಞರ ಜೊತೆಯಲ್ಲ. ಶಿಕ್ಷಣ ತಜ್ಞರ ಜೊತೆಯಲ್ಲಿ ನಡಿಬೇಕು, ಟ್ರೋಲ್ ತಜ್ಞರ ಜೊತೆಯಲ್ಲ ನಡಿಬೇಕಾಗಿರೋದು. ಆಮೇಲೆ ಇದು ಬಹಿರಂಗ ಸವಾಲು ಹಾಕುವಂಥ ಕ್ಷೇತ್ರವೇ ಅಲ್ಲ ಶಿಕ್ಷಣ ಕ್ಷೇತ್ರ. ಅದೇನಾದರೂ ಆಂತರಿಕವಾಗಿ ವಿಚಾರ ವಿನಿಮಯದ ಮುಖಾಂತರ, ಚರ್ಚೆ ಮುಖಾಂತರವಾಗಿ ನಡಿಬೇಕಾಗಿರೋದು. ಹಾಗಾಗಿ ಈ ರಾಜಕೀಯ ವ್ಯಕ್ತಿಗಳ ರೀತಿಯಲ್ಲಿ ಬಹಿರಂಗ ಸವಾಲು ಹಾಕೋದು, ಈ ಥರದ ಎಲ್ಲ ಪ್ರಯತ್ನಗಳನ್ನೆಲ್ಲ ಮಾಡಿದರು. ಕಡೆಗೇನು ಮಾಡಿದರು ಅಂದರೆ ಬೇರೆ ಬೇರೆ ಹೆಸರಲ್ಲಿ ಕರೆಯೋಕ್ಕೆ ಶುರು ಮಾಡಿದರು. ಬರ್ಗೂರ್ ಗ್ಯಾಂಗ್ ಅಂದರು. ಅಂದರೆ ಈ ಪರಿಷ್ಕರಣೆಯ ಮರುಪರಿಷ್ಕರಣೆಯ ವಿರುದ್ಧವಾಗಿ ಪ್ರತಿರೋಧ, ಪ್ರಜಾಸತ್ತಾತ್ಮಕ ಪ್ರತಿರೋಧವನ್ನು ಒಡ್ತಕ್ಕಂಥವರನ್ನ ಗ್ಯಾಂಗ್ ಅಂತ ಕರೆಯೋದಿದೆಯಲ್ಲ, ಅದು ಎಂಥ ಭಾಷೆ? ಪ್ರಜಾಪ್ರಭುತ್ವದ ಪರಿಭಾಷೆನ? ಈ ಥರದ ಭಾಷೆಯನ್ನು ಬಳಸ್ತಕ್ಕಂಥವರ ಜೊತೆಯಲ್ಲಿ ಚರ್ಚೆ ಸಾಧ್ಯವ ಅನ್ನೋದನ್ನು ಯೋಚನೆ ಮಾಡಬೇಕು. ಈ ರಾಷ್ಟ್ರದ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಅವರು ಮಾಡಿದಂಥ ಅವಮಾನ ಇದು. ಆಮೇಲೆ ಕಮ್ಯುನಿಸ್ಟ್ರು ಅಂದರು, ಏನೇನು ಹೇಳಬೇಕಾಗಿದೆಯೋ ಅದನ್ನೆಲ್ಲವನ್ನು ಹೇಳ್ತಾ ಬಂದರು. ಬರಗೂರು ಬಳಗ ಅಂದರು, ಅದು ಸ್ವಲ್ಪ ಗೌರವಯುತವಾದದ್ದು.
ಇನ್ನು ಬರಗೂರು ಗ್ಯಾಂಗ್ ಅಂದರು. ನಾವು ವಾಸ್ತವವಾಗಿ ಇವ್ರು ಯಾರು ಬರಗೂರು ಬಳಗ, ಬರಗೂರು ಗ್ಯಾಂಗ್ ಅಲ್ಲ. ಪ್ರಜಾಸತ್ತಾತ್ಮಕವಾದ ಸಂವಿಧಾನಾತ್ಮಕವಾದ ಮೌಲ್ಯಗಳನ್ನು ಎತ್ತಿ ಹಿಡಿತಾ ಇರತಕ್ಕಂಥ ಒಂದು ಗೆಳೆಯರ ಬಳಗವೇ ಹೊರತು ಇದು ಯಾವುದೋ ಒಬ್ಬ ವ್ಯಕ್ತಿಯನ್ನು ಅನುಸರಿಸಿದ್ದಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ಅಂಥದ್ದೊಂದು ಅಹಂಕಾರವೂ ನಮಗಿಲ್ಲ, ಅಂಥದ್ದೊಂದು ಆತ್ಮರತಿಯೂ ನನಗೆ ಇರಬೇಕಾದ ಅಗತ್ಯ ಇಲ್ಲ. ಆದರೆ ಇವರ ಭಾಷೆ ರೀತಿಯಲ್ಲಿ ನನಗೆ ಮಾತಾಡಕ್ಕೆ ಬರೋದಿಲ್ಲ, ಆ ಗ್ಯಾಂಗ್ ಭಾಷೆ ನನಗೆ ಬರೋದಿಲ್ಲ. ನಾವು ಬಳಸುವ ಭಾಷೆ ಕುವೆಂಪು ಕನ್ನಡ ಭಾಷೆ ನಾವು ಬಳಸೋದು. ನಾವು ಬಳಸೋದು ಬೇಂದ್ರೆ ಕನ್ನಡ ಭಾಷೆ, ಕಾರಂತರ ಕನ್ನಡ ಭಾಷೆ, ಕುಮಾರವ್ಯಾಸನ ಕನ್ನಡ ಭಾಷೆ, ಕನಕದಾಸರ ಕನ್ನಡ ಭಾಷೆ ನಾವು ಬಳಸ್ತಕ್ಕಂಥದ್ದು, ಅಲ್ಲಮ, ಅಕ್ಕಮಹಾದೇವಿ, ಬಸವಣ್ಣ ಇಂಥವ್ರ ಕನ್ನಡ ಭಾಷೆ. ಕುವೆಂಪು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಭಾಷೆಗೇಡಿ ದೇಶಗೇಡಿಯೂ ಆಗುತ್ತಾನೆ ಅಂತ. ಅದು ಬಹಳ ಸಲೀಸಾಗಿ ಇವ್ರಿಗೂ ಹೊಂದುತ್ತೆ. ಇದು ಭಾಷೆಗೇಡಿ ದೇಶಗೇಡಿಯೂ ಆಗುತ್ತಾನೆ ಅಂತ ಕುವೆಂಪು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಹಾಗಾಗಿ ಆ ಕುವೆಂಪು ಅವರ ಆದರ್ಶ ಏನಿದೆ ಅದನ್ನು ಅನುಸರಿಸ್ತಕ್ಕಂಥವ್ರು ನಾವು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕುವೆಂಪು ಅವರ ಬಗೆಗೆ ಅವರು 10 ಪಾಠ ಹಾಕಿದ್ದಾರೆ, ನಾವು ಕಡಿಮೆ ಹಾಕಿದ್ದೀವಿ ಅನ್ನೋಂಥ ಪ್ರಶ್ನೆ ಎಲ್ಲ ಎತ್ತಿ ನಾವು ಅವಮಾನ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ನಾವು ಕುವೆಂಪು ಅವರನ್ನ ಸಂಖ್ಯಾಧಾರಿತವಾದಂಥ ನೆಲೆಗಿಂತ ಹೆಚ್ಚಾಗಿ ಮೌಲ್ಯಾಧಾರಿತ ನೆಲೆಯಲ್ಲಿ ಅನುಸರಿಸಿದಂಥವ್ರು ನಾವು. ಕುವೆಂಪು ಅವರ ವಿಶ್ವಮಾನವ ತತ್ವಕ್ಕೆ ಬದ್ಧವಾದವರು ನಾವು. ಕುವೆಂಪು ಜಲಗಾರ ನಾಟಕದಲ್ಲಿ ಏನು ಹೇಳ್ತಾರೆ, ಶೂದ್ರ ತಪಸ್ವಿ ನಾಟಕದಲ್ಲಿ ಏನು ಹೇಳ್ತಾರೆ, ರಾಮಾಯಣ ದರ್ಶನಂನಲ್ಲಿ ಏನು ಹೇಳ್ತಾರೆ, ಅದಕ್ಕೆ ಅನುಗುಣವಾಗಿ ಅದರ ಜೊತೆಗೆ ಅಖಂಡ ಕರ್ನಾಟಕತ್ವವನ್ನು ಕುರಿತು ಈ ಭಾಗದಿಂದ ದೊಡ್ಡ ದನಿಯಾಗಿದ್ದ ಕುವೆಂಪು ಅವರ ಆದರ್ಶ ಇದೆಯಲ್ಲ, ಅದರ ಪ್ರಕಾರವಾಗಿ ಅಖಂಡ ಕರ್ನಾಟಕದ ಪ್ರಾತಿನಿಧ್ಯವನ್ನು ಕೊಡುವ ಕಾರಣಕ್ಕಾಗಿ ನಾವು ಹಾಗೆ ಮಾಡಿದ್ದೇವೆ ಹೊರತು ನಿಜವಾದ ಅರ್ಥದಲ್ಲಿ ಸಂಖ್ಯೆ ಅಲ್ಲ ಮಾನದಂಡ. ಕುವೆಂಪು ಅವರ ಆದರ್ಶವನ್ನು ಅನುಸರಿಸ್ತಿದ್ದೇವ, ಮೌಲ್ಯವನ್ನು ಅನುಸರಿಸ್ತಿದ್ದೇವ ಅನ್ನೋದೇ ನಿಜವಾದಂತಹ ಮಾನದಂಡ. ಅದನ್ನು ನಾವು ಅನುಸರಿಸಿದ್ದೀವಿ ಅನ್ನುವಂಥ ಹೆಮ್ಮೆ ನಮಗಿದೆ. ಕುವೆಂಪು ಅವರಿಗೆ ಗೌರವ ತಂದುಕೊಂಡಿರ್ತಕ್ಕಂಥವ್ರು ನಾವು.